ಏನು ನಿನ್ನೆ ನಂಜೇಗೌಡರು ಏನು 2 ಲೋಡು ವೆಟ್ಮಿಸ್ ಹಾಕ್ಬಿಟ್ರೆ ಸಾಕ, ಅದು ಸಾಕು, ಅವರು ಅದೊಂದು ಪರಿಹಾರನ ಹಾಗೆ ಹೇಗೆ ಅಂತ ನಿನ್ನೆ ಮಾತಾಡಿದ್ರು. ಅದೇ ವೆಟ್ಮಿಸೆ ತಾನೇ ನಿಮ್ಮ ಅಧಿಕಾರಿಗಳು ಕೂಡ ಬಂದು ವೆಟ್ಮಿಸೆ ತಾನೇ ಹಾಕ್ತಾಯಿದ್ರು. ಇವತ್ತು ಧೂಳು ಬಂದಿದೆ, ಎದ್ದೋಳ್ಬಿಟ್ಟಿದೆ, ಹೋಗಿ ನೋಡಿ ಅಂತ ಹೇಳ್ತಾ ಇದ್ದಾರೆ. ಅದೇ ಅಧಿಕಾರಿಗಳು ಕೂಡ ಅದೇ ಕೆಲಸ ಮಾಡ್ತಾಯಿದ್ದು. ಇವತ್ತು ಸಂಪಂಗೆರೆಯಿಂದ ಮಾಲೂರು ರಸ್ತೆ ಒಂದು ಬಿಟ್ಟು ಇನ್ನು ಮಾಲೂರಲ್ಲಿ ಇರೋಂಥ ಎಲ್ಲ ರಸ್ತೆಗಳು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಟೇಕಲಿಂದ ತೊರ್ಲೆಕ್ಕಿಗೆ ಹೋಗೋಂಥ ರಸ್ತೆ, ಅವ್ರು ಇರೋಂಥ ಮನೆಗೆ ಹೋಗೋಂಥ ರಸ್ತೆ ಕೂಡ ಎಷ್ಟು ದೊಡ್ಡ ದೊಡ್ಡ ಹಳ್ಳಗಳಾಗಿದೆ ಅಂತ ಹೋಗಿ ನೋಡಿ. ಟೇಕಲ್ ಸರ್ಕಾರದಿಂದ ಕೋಲಾರ್ಗೆ ಹೋಗೋಂಥ ರಸ್ತೆ ಕೂಡ ಯಾವ ಥರ ಹಳ್ಳಗಳು ಬಿದ್ದಿದೆ ಅಂತ ಹೇಳ್ಬಿಟ್ಟು ನೋಡಿ. ಇದೇ ಥರ ಹಲವಾರು ರಸ್ತೆಗಳು ಈ ಸಮಸ್ಯೆಗಳಿದೆ. ಆದರೆ ಎಲ್ಲಿ ತುಂಬ ಹೆಚ್ಚಾಗಿ ಸಮಸ್ಯೆ ಹೆಚ್ಚಾಗಿ ಕಾಣಿಸ್ತಾ ಇದೆಯೋ ಅದಕ್ಕೆ ವೆಟ್ಮಿಸ್ ಹಾಕ್ರಿ ಅಂತ ಮಾತ್ರ ನಾವು ಹೇಳಿರೋದು. ಅಟ್ಲೀಸ್ಟ್ ಇವರು ಮಾಡೋದಿಲ್ಲ. ಮಾಲೂರು ತಾಲೂಕಲ್ಲಿ ಇಷ್ಟೊಂದು ಕ್ರೆಷರ್ಗಳಿದ್ದಾವೆ, ಅವ್ರದ್ದೇ ಕ್ರೆಷರ್ಗಳಿದ್ದಾವೆ. ಅಟ್ಲೀಸ್ಟ್ ಒಂದು 4 ಲೋಡ್ ಇದೆ, ಯಾರಿಗನ ಕ್ರೆಷರ್ ಅವ್ರಿಗೆ ಹೇಳಿದ್ರೆ ಎತ್ಕೊಂಬಂದು ಲೋಡು ಹಾಕ್ಬಿಟ್ಟು ಹೋಗ್ತಾರೆ, ಹಳ್ಳಗಳಿಗೆ ಗುಂಡಿ ಮುಚ್ಚೋ ಕೆಲಸ ಮಾಡ್ತಾರೆ. ಇವತ್ತು ಇವ್ರು ಮಾಡ್ತಾ ಇಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಮಾಡಿದ್ದೀವಿ ಅಷ್ಟೇ. ಇವತ್ತು ಮಾತಿಗೆ ಮುಂಚೆ ಅವ್ರು ಹೇಳ್ತಾರೆ, ಒಂದು ಜನಾಂಗದವ್ರನ್ನ ಯಾಮರ್ಸಿ ಓಟ್ ಹಾಕ್ಸ್ಕೊಂಡ್ಬಿಟ್ರು, ಇನ್ನೊಬ್ಬರು ಜನಾಂಗದ ಯಾಮರ್ಸಿ ಮಾಡಿಸ್ತಾರೆ ಅಂತ ಹೇಳ್ತಾರೆ. ಏನು ನಮ್ಮ ವನ್ಯಕುಲ ಜನಾಂಗದವ್ರನ್ನ ಯಾಮಾರಿಸಿದ್ರು, ದಲಿತರ ಕುಟುಂಬದ ಕಾಲೋನಿಗಳಲ್ಲಿ ಕಾಲೋನಿ ಜನಗಳನ್ನ ಯಾಮಾರಿಸಿದ್ದೀವಿ, ಮುಸ್ಲಿಂ ಜನಗಳನ್ನ ಯಾಮಾರಿಸಿದ್ದೀವಿ ಅಂತ ಹೇಳ್ತಾರೆ. ಅವ್ರ ಕೈಯಲ್ಲಿ ಆದರೆ ಮಾಲೂರು ತಾಲೂಕಲ್ಲಿ ಇರೋಂಥ ರಸ್ತೆಗಳು ಎಲ್ಲೆಲ್ಲಿ ಗುಂಡಿಗಳು ಬಿದ್ದಿದೆ ಎಲ್ಲ ಮಾಡಲಪ್ಪ ನೋಡೋಣ ಅಂತ ಹೇಳಿದ್ದಾರೆ. ಅವ್ರ ಕೈಯಲ್ಲಿ ಆಗಲ್ಲ ಅಂತೇಳಿ ಪಬ್ಲಿಕ್ಕಲ್ಲಿ ಬಂದು ಜನಗಳ ಮಧ್ಯೆ ಬಂದು ಎಲ್ಲಿ ಗುಂಡಿಗಳು ಬಿದ್ದಿದೆಯೋ ನಾವು ಮುಚ್ಚೋಕ್ಕಾಗಲ್ಲ, ನಮ್ಮ ಕೈಯಲ್ಲಿ ಶಕ್ತಿ ಇಲ್ಲ ಅಂತೇಳ್ಬಿಟ್ಟು ಪಬ್ಲಿಕ್ಕಲ್ಲಿ ಬಂದು ಹೇಳಿ ಏನಿದೆಯೋ ಮಾಲೂರು ತಾಲೂಕಲ್ಲಿರೋಂಥ ನಮ್ಮ ಮಾಲೂರು ತಾಲೂಕು ಜನರು ಎಲ್ಲ ನಾವು ಸೇರಿ ಅದನ್ನು ಗುಂಡಿ ಮುಚ್ಚೋಂಥ ಕೆಲಸ ನಾವು ನಮ್ಮ ಪಕ್ಷದ ಕಾರ್ಯಕರ್ತರೆಲ್ಲ ಸೇರಿ ಗುಂಡಿ ಮುಚ್ಚೋಂಥ ಕೆಲಸ ಮಾಡ್ತೀವಿ. ಮುಖ್ಯವಾಗಿ ಅವ್ರ ಮನೆ ಇರೋಂಥ ರಸ್ತೆ ಇದೆಯಲ್ಲ, ಇವಾಗ ದೊಡ್ಡ ದೊಡ್ಡ ಹಳ್ಳಗಳು ಬಿದ್ದಿದೆ, ಅವರು ಹೋಗೋ ರಸ್ತೆಯಲ್ಲಿ ಹೋಗಿ ನೀವು ಗಮನಿಸ್ಬೋದು ಬೇಕಾದ್ರೆ. ಆ ರಸ್ತೆ ಕೂಡ ನಾನು ಮುಚ್ಕೊಡೋಂಥ ಕೆಲಸ ನಾನು ಮಾಡ್ತೀನಿ ಅಂತ ಈ ಮುಖಾಂತರ ಹೇಳೋದಕ್ಕೆ ಬಯಸ್ತೀನಿ. ಕಳೆದ ಬಾರಿ ನಮ್ಮ ಮನೆಯವರು ಕಾರ್ಪೊರೇಟರ್ ಆಗಿದ್ದರು. ಈ ಸರಿ ಚುನಾವಣೆ ಬರುತ್ತೆ, ಅಲ್ಲಿ ಹೋಗಿ ನಿಂತ್ಕೊಂಡು ಕಾರ್ಪೊರೇಟರ್ ಆಗಿ ಗೆಲ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಮಾಲೂರು ತಾಲೂಕಿನ ನಂಜೇಗೌಡರೇ ಬಂದು ನಮ್ಮ ತಾಲೂಕು ಮಾಲು ಏನೋ ದೊಡ್ಡನಕುಂದಿ ವಾರ್ಡಲ್ಲಿ ಕಾರ್ಪೊರೇಟರ್ ಎಲೆಕ್ಷನ್ಗೆ ನಿಂತ್ಕೊಂಡ್ರೆ ಅಲ್ಲಿ ಕೂಡ ನಾನು ಇಂಡಿಪೆಂಡೆಂಟಾಗೆ ನಿಂತ್ಕೊತೀನಿ. ನೀವು ಪಕ್ಷದಲ್ಲಿ ಬಂದು ನಿಂತ್ಕೊಂಡು ಎಲೆಕ್ಷನ್ ಮಾಡಿರಿ, ಆಯಿತಾ? ಜನ ಯಾರು ನಾನು ಅಲ್ಲಿ ಮತ ನಾನೇನಾದರೂ ಅಲ್ಲಿ ಅಭಿವೃದ್ಧಿ ಮಾಡಿಲ್ಲ ಅಂದರೆ ಜನ ನಮ್ಗೆ ಓಟ್ ಹಾಕಲ್ಲ. ಅವ್ರೇನಾದರೂ ಬಂದು ನಿಂತ್ಕೊಳ್ಳಿ, ನೆಕ್ಸ್ಟ್ ಗೆಲ್ಲಿ ಅಂತ ಹೇಳ್ಬಿಟ್ಟು ಹೇಳಿರೋ ಉದ್ದೇಶಕ್ಕೋಸ್ಕರ ಮಾಲೂರು ತಾಲೂಕಲ್ಲಿ ಈಗ ನೀವು ರಾಜೀನಾಮೆ ಕೊಡಿ. ಅಭಿವೃದ್ಧಿ ಆಗ್ತಾಯಿದೆ, 2000 ಕೋಟಿ, 3000 ಕೋಟಿ, 4000 ಕೋಟಿ ಅಂತ ಹೇಳ್ತಾ ಇದ್ರಲ್ಲ, ಅಭಿವೃದ್ಧಿ ಚೆನ್ನಾಗಿ ಮಾಡಿದ್ರಲ್ಲ ನೀವು, ಆ ಉದ್ದೇಶಕ್ಕೋಸ್ಕರ ಜನ ನಿಮ್ಗೆ ಬೆಂಬಲ ಇದೆಯಲ್ಲ, ರಾಜೀನಾಮೆ ಕೊಟ್ಟು ನಿಂತ್ಕೊಳ್ಳಿ ಎಲೆಕ್ಷನ್ಗೆ. ನಾನು ಕೂಡ ಇಂಡಿಪೆಂಡೆಂಟಾಗಿ ನಿಂತ್ಕೊತೀನಿ, ನೀವು ನ್ಯಾಷನಲ್ ಪಾರ್ಟಿನಲ್ಲಿ ನಿಂತ್ಕೊಂಡು ಎಲೆಕ್ಷನ್ ಮಾಡೋಣ, ಜನ ಯಾರಿಗೆ ಆಶೀರ್ವಾದ ಮಾಡ್ತಾರೆ ಅಂತ ನೋಡೋಣ.